ಎಲ್ಲಾ ಕೂಡಿ ನನ್ನ ನಿನ್ನ ಹೆಂಡತಿಗೆ ಸೋದ ಮಾಡ್ದು, ನಿನಗೆ ಮಾಡುವುದಾಗಲಿಲ್ಲ.
ನಿನಗ ಮಾಡೋದಾಗಿಲ್ಲ, ಮತ್ತ ಪರಮಾತ್ಮ.
ಶಿವರಾತ್ರಿ
ದಿವಸ ಸಿದ್ದರಾಮೇಶ್ವರ ಜಾತ್ರೆ ಬಹಳ
ವಿಜೃಂಭಣೆಯಿಂದ ಕಾರ್ಯಕ್ರಮ ಹಮ್ಮಿಕೊಂಡಾರೆ.
ಹೌದು.
ತಾವು ಎಷ್ಟು ಮಂದಿ ಕೂತಿರಿ, ಎಲ್ಲಾ ರತ್ನಗಳೇ ಕೂತಿರಿ ಇಲ್ಲಿ.
ಹಾ, ಅದ್ಯಾಂಗ್ರಿ ಅದು?
ಎಲ್ಲಾ ಎಷ್ಟು ಮಂದಿ ಕೂತಾರ, ಎಲ್ಲಾ ರತ್ನಗಳೇ ಕೂತಂಗ ಯಾವ.
ಸ್ವಚ್ಛ ಅದಕ್ಕೆ ಅಟ್ಟು ಶಾಂತ ಕೂತಾರ.
ಮೊದಲ ರತ್ನದ ಬೆಲೆ ಗೊತ್ತಾಗಬೇಕು.
ರತ್ನದ ಬೆಲೆ
ಗೊತ್ತಾಗಬೇಕು.
ಅದ್ಯಾಂಗ್ರಿ ಅದು? ಅದ್ಯಾಂಗ?
ರತ್ನದ ಬೆಲೆ ಹೆಂಗತಿ ನಿನಗೂ ಗೊತ್ತೇ ಇಲ್ಲ.
ಗೊತ್ತಿಲ್ಲ ಅಂತ ಹೇಳಿ ಕೇಳತ್ತಿದ್, ಗೊತ್ತಿದ್ರೆ ಯಾಕೆ ಕೇಳ್ತೀನ?
ಒಬ್ಬ ರಾಜ ಬ್ಯಾಟಿಗೆ ಹೋಗಿದ ಅರಣ್ಯಕ್ಕ.
ಹೋಗ್ಲಿಲ್ಲ, ಯಾರು ಬೇಡತ್ತಾರ.
ಜಂಗಲದೊಳಗೆ ಬ್ಯಾಟಿಗೆ ಹೋಗಿದ. ಅವನ ಕಿರೀಟಿಗೆ ಒಂದು ರತ್ನದ ಹಳ್ಳಿತ್ತು.
ಅಗದಿ ಬೆಲೆ ಬಾಳುವುದು.
ಬೆಲೆ ಬಾಳುದು.
ಹಾ ಹಾ.
ಅದು ಅರಣ್ಯದೊಳಗೆ ಉಚ್ಚಿ ಬಿತ್ತದು.
ಆ ಕುಂಡ್ರಸವ ಸರಿ ಕುಂಡ್ರಸಿರ್ಲಿಕ್ಕಿಲ್ಲ.
ಅದೇ ಹೆಂಗ ತಿಳ್ಕೊತಿ ತಿಳ್ಕೊ, ಒಟ್ಟು ಬಿತ್ತದು.
ಆ ರಾಜ ಗೊತ್ತಿಲ್ಲ.
ಗೊತ್ತಿಲ್ಲ, ಅದು ಕಿರೀಟಿ ಕಿತ್ತು.
ಹಾ ಹಾ ಹಾ.
ಅಲ್ಲಿ ಒಬ್ಬ ಕುರಿ ಕಾಯ್ಕೊತ ಹೋದ ಜಂಗಲಕ್ಕ.
ಅದೇ ಜಾಗಿಗೆ.
ಅದೇ ಜಾಗಿ. ಆ ರತ್ನ ಈ ಕುರಿ ಕಾವನಿಗೆ ಸಿಕ್ತು.
ಮತ್ತ ದೂರಿಂದ ಮಿಂಚಿರ್ಬೇಕು, ಸಿಕ್ಕದ.
ಅವ ಏನ್ ಮಾಡ್ದ ಕುರಿ ಕಾಯವ, ಅವನಿಗೆ ಅದ್ರ ಬೆಲೆ ಗೊತ್ತಿಲ್ರಿ.
ಆ ರತ್ನದ ಕಿಮ್ಮತ್ತೆ ಗೊತ್ತಿಲ್ಲ.
ಅದ್ರಾಗ ಒಂದು ಧಾರ ಕೋಣಿಸಿ ಕುರಿ ಕೊಳ್ಳ ಕಟ್ಟದವ.
ಓಹ್, ಇದು ನೋಡು ಕದ್ದಿ.
ಕುರಿ ಕೊಳ್ಳಾಗ ಕಟ್ಟದ.
ಮಿಂಚಲತ್ತದ ಒಪ್ಪಾಟ.
1 ಕೋಟಿ ರೂಪಾಯಿ ಕಿಮ್ಮತ್ತದ್ರಿ ಅಪ್ಪ ಅದು.
ಹಗಲು ಮಿಂಚುದಲ್ಲದೆ ರಾತ್ರಿ ಸಹಿತ ಬೆಳ್ಳಗ್ ಮಿಂಚುದೆ.
ಬೆಳಕು ಬೀಳ್ತದ. 1 ಕೋಟಿ ರೂಪಾಯಿ ಕಿಮ್ಮತ್ತದು ಕುರಿ ಕೊಳ್ಳ ಕಟ್ಟದು ಒಂದು ಸುತ್ತಳಿ ಹಾಕಿ.
ಅವನಿಗೆ ಗೊತ್ತೇ ಇಲ್ಲ ಅದ್ರ ಕಿಮ್ಮತ್ತ. ಅವ ಅಂದಾನ ಯಾನೋ ಒಂದು ಮಿಂಚುದು ಇಂಥದ್ ಆದಂದಾನವ.
6 ತಿಂಗಳು ಕಟ್ಟದ ಬಳಕ ವಿಚಾರ ಮಾಡ್ದ, ಇದು ಕಿರಾಣಿ ದುಕಾನಕ್ಕೆ ಮಾರದೆ ಅಂದ್ರೆ ಯಾನರ ಕುಡ್ತಿರ್ಬೇಕು ರೊಕ್ಕ.
ಹಾ, ಮತ್ತ ಹಗಲು ಮಿಂಚ್ತದ, ರಾತ್ರಿನೂ ಮಿಂಚ್ತದ.
ಅದು ಉಚ್ಕೊಂಡು ಒಯ್ದ 6 ತಿಂಗಳ ನಂತರ ಕಿರಾಣಿ ದುಕಾನಕ್ಕೆ ಒಯ್ದ.
ಹಾ ಹಾ ಹಾ.
ಅವ ದುಕಾನ್ದ ಅವ ಕೈಯಾಗ ತಗೊಂಡ, ಏನು ಕುಡ್ಲಿ ಇದು ತಗೊಂಡ ಅಂತ ಕೇಳ್ದ. ಯಾನ್ ಬರ್ತದ ನೋಡ್ರಿ, ಇದಕ್ಕ ಏನ್ ಕಿಮ್ಮತ್ ಅದ ಮಾಡ್ರಿ ಅನ್ನೋ.
ಹೌದು.
ಏ, ಇದ್ರ ಕಿಮ್ಮತ್ ಪಿಮ್ಮತ್ ಯಾನ್ ನನಗೆ ಗೊತ್ತಿಲ್ಲ, ಏನೋ ಚಂದ ಕಾದ, ನೀ ತಗೊಂಡ್ ಬಂದಿ ಅಂದ್ರೆ 1 ಕಿಲೋ ಅಕ್ಕಿ ಕೊಡ್ತೀನಿ ಅಂದ.
ಹಾ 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 ಇರ್ತದ ಗಲ್ಲದಾಗ ಸುಮ್ಮನೆ ಯಾವಾಗಲೂ ಬೆಳಕು ಹಾಕೋತು.
ನಮ್ಮ ಆದ ಚಂದ ಕಾಣಿಸ್ತದ ನನಗೆ ಗಲ್ಲದ, 1 ಕಿಲೋ ಅಕ್ಕಿ ಕೊಡ್ತೀನಿ ಅಂದ.
ಹಾ ಹಾ ಹಾ.
ಅವ ಕುರಿಕಾಯ ಒಂದ್ 6 ತಿಂಗಳು ಕಟ್ಟಿದ್ದು ಸುಮ್ಮನೆ ಕೊಳ್ಳಾಗ.
ಹಾ, 1 ಕಿಲೋ ಅಕ್ಕಿಯರೇ ಬರ್ತಾವಲ್ಲ.
1 ಕಿಲೋ ಅಕ್ಕಿ ಬಂದವ್ರು 2 ದಿನ ಉಳ್ಳಕ ಆತ ಕೊಡು ಅಂದ.
ಹಾ ಹಾ ಹಾ.
ಅವನಿಗೆ ಕೊಟ್ಟ 2 ಕಿಲೋ ಅಕ್ಕಿ ತಂದು ಉಂಡ.
ಹೌದು.
ಆ ಕಿರಾಣಿ ದುಕಾನ್ದವನ ಗಲ್ಲದಾಗ ಅಲ್ಲಿ 6 ತಿಂಗಳು ಬಿತ್ತ.
ಗಲ್ಲದಾಗ. ಹಾ, ಮತ್ತ ಹಗಲು ಮಿಂಚುದೆ, ರಾತ್ರಿನೂ ಮಿಂಚುದೆ, ಗಲ್ಲದಾಗ ಬ್ಯಾಟ್ರಿನೇ ಹರ್ಕತ್ತಿಲ್ಲ.
ಅವ 6 ತಿಂಗಳ ಮ್ಯಾಗ ಏನ್ ಮಾಡ್ದವ, ಇದು ಇಲ್ಲೇ ಬಿದ್ದದ, ಇದು ನೋಡು ಬಂಗಾರ ದುಕಾನ್ದವ್ರು ತೋತಾರ ಕಿಮ್ಮತ್ತಿ ಕಟ್ಟಿ ಅಂತ ಹೇಳಿ ಬಂಗಾರ ದುಕಾನಕ್ಕೆ ಒಯ್ದವ.
ಹಾ. 6 ತಿಂಗಳು ಆದ್ಮೇಲ.
ಆದ್ಮ್ಯಾಗ ಆ ಬಂಗಾರ ದುಕಾನ್ದವನಿಗೆ ಇದ್ರ ಕಿಮ್ಮತ್ ಗೊತ್ತಿಲ್ಲ.
ಹೌದು. ಹಾ, ಬರೇ ಬಂಗಾರೇ ಮಾರವ.
ಅವನ ಕೈಯಾಗ ಕೊಟ್ಟ, ಇದು ಕಿಮ್ಮತ್ತ ಮಾಡಿ ತಗೋರಿ ಅಂದವ.
ಇವ್ರ ಕಡೆ ಹೊಂಟ್ರ ಗೌಡ್ರು. ಹೌದು.
ಅವ ಅಂದ, ಇದೇನ್ ನಮಗೆ ಅದಕ್ಕೆ ಹತ್ತುದಿಲ್ಲ, ಏನೋ ನೀ ಕೊಡ್ತೀನಿ ಅಂದೆ ಅಂದ್ರ
ಹಾ. ಜರ ಮಿಂಚ್ದಂಗ ಕಾಣಿಸ್ಲತ್ತದ.
ಹಾ, ನಿನಗ 200 ರೂಪಾಯಿ ಕೊಡ್ತೀನಿ ಅಂದ.
ಹಾ ಹಾ, ಕೊಡ್ತಿ ಅಂದೆ ಅಂದ್ರ.
ನೀ ಕೊಡ್ತೀನಿ ಅಂದ್ರೆ 200 ಕೊಡ್ತಾ.
ಹೌದು.
ಇವ ಅಂದ ಮತ್ತ ಒಂದ್ ಅಕ್ಕಿ ಹಾಕಿಲ್ಲ, 1 ಕಿಲೋ ಅಕ್ಕಿಯಾಗ ಬಂದದ, ತಗೋ 200 ರೂಪಾಯಿ ಕೊಡ್ತೀನಿ ಅಂತ ತಗೋ ಅಂತ ಹೇಳಿ ಬಂಗಾರ ಅಂಗಡಿ ಅವನಿಗೆ ಮಾರ್ಕೊಂಡ ಇವ.
ಬರೇ 1 ಕಿಲೋ ಅಕ್ಕ್ಯಾಗ ಬಂದದ. ದೋನ್ಸೆ ಬರ್ಲಕತ್ತಾವ.
ಎಟ್ಟಕ್ಕ?
ಕಿರಾಣಿ ಅಂಗಡಿ ಅವ.
ಕಿರಾಣಿ ಅಂಗಡಿ 200ಕ್ಕ.
ಹೌದು.
ಆ ಬಂಗಾರ ಅಂಗಡಿಯಾಗ ಬಿತ್ರಿ ಮತ್ತ 6 ತಿಂಗಳು.
ಹಾ, ಅದೇ ರತ್ನದ ಹಳ್ಳ.
ಅದೇ ರತ್ನ ಹಳ್ಳ.
ಹಾ ಹಾ.
6 ತಿಂಗಳ ಬಿದ್ದ ಬಳಕ ಅವ ಬಂಗಾರ ಅಂಗಡಿ ಏನ್ ಮಾಡ್ದ, ಈ ವಜ್ರ ವೈಡೂರ್ಯ ಮಾರ್ತಾರ, ಅವ್ರ ಕಡೆ ಒಯ್ದು ಕೊಡ್ಬೇಕು, ಏನು ಕಿಮ್ಮತ್ ಕಡೆ.
ಸುಮ್ಮನೆ ಇಲ್ಲಿ ಬಂಗಾರದಾಗ ಬಿದ್ದದ ಒದ್ದಾಡ್ಕೋತಿದ್ವು.
ಆ ವಜ್ರ ವೈಡೂರ್ಯ ಮುತ್ತು ರತ್ನಗಳನ್ನು ವ್ಯಾಪಾರಿಗಳು ಇರ್ತಾರೆ, ಅವ್ರ ಕಡೆ ಒಯ್ಬೇಕು, ಅವ್ರು ಏನ್ರಿ ಕಿಮ್ಮತ್ ಕಡೆ ತೋತಾರ ಅಂತ ಹೇಳಿ ಇವ ಅಲ್ಲಿಗೆ ಒಯ್ದ.
ಹೌದು ಹೌದು. ಹಾ ಹಾ ಹಾ.
ಅಲ್ಲಿಗೆ ಒಯ್ಯಾಣ ಆ ಮುತ್ತಿನ ವ್ಯಾಪಾರ ಮಾಡುವಂತ
ವಜ್ರ ವೈಡೂರ್ ರತ್ನದ ವ್ಯಾಪಾರಿ
ವ್ಯಾಪಾರಿಗಳ ಕೈಯಾಗ ಒಯ್ದು ಕೊಟ್ಟ. ಕೈಯಾಗ ತಗೊಂಡ್ರು
ಹೊಳಸ್ಯಾಡಿ ಹೊಳಸ್ಯಾಡಿ ನೋಡುದೇ ನೋಡುದು.
ನೋಡಿ ಅವ್ರಿಗೆ ಹುಚ್ಚ ಹಿಡಿತದ.
ಹಾ,
1 ಕೋಟಿ ರೂಪಾಯಿ ಮಾಲ ಯುವಕರ ಕೈಯಾಗ ಹೆಂಗ ಸಿಕ್ಕದಿದು ಅಂತ ಅವ ತಿಳ್ಕೊಂಡ.
ಆ ರತ್ನದ ವ್ಯಾಪಾರಿ.
ರತ್ನ ವ್ಯಾಪಾರಿ ಇದು ಹಿಂಗ ಕೈಯಾಗ ತಗೊಂಡು ತಿರ್ಗಾಡ್ಲತ್ತೇವ ಅಂದ್ರೆ ಇದ್ರ ಕಿಮ್ಮತ್ ಇವಕ್ಕೂ ಗೊತ್ತಿಲ್ಲ, ಇವಕ್ಕೂ ಮಂಟ್ ಹಾಕ್ಬೇಕಂದವ.
ಹೌದು. ಹಾ ಹಾ, ಇವಕ್ಕೂ ಏನೋ ಫಸಗಮತಿ ಮಾಡಿ ತಂದಾವ ಇವು.
ಎಲ್ಲಿದೋ ತಂದಾರ ಇವ್ರು, ಇವಕ್ಕೂ ಮಂಟ ಹಾಕ್ಬೇಕಂತ ಹೇಳಿ ಏನಂದ, ಏನೋ ನನ್ನ ಕಡೆ ತಂದಿರಿ ಅಂದ್ರೆ ಇಂಥವ್ ನನ್ನ ಮನ್ಯಾಗ ಢಿಗ್ಯಾವ ಅಂದವ.
ಮಂಟ್ ಹಾಕ್ಬೇಕು. ಹಾ, ಇದೇ ಹತ್ತಬೇಕು, ಏನೂ ಸಂಬಂಧ ಇಲ್ಲ ಇದು.
ಏನ್ ಸಂಬಂಧ ಇಲ್ಲ ನೋಡ್ರಿ ಅಂತ ಹೇಳಿ ಭವಿಷ್ಯಾಗ ತೋರಿಸ್ದ.
ಹಾ ಹಾ.
ಏನೋ ಕೊಡ್ತೀರಿ ಅಂದ್ರೆ ತಿನ್ಸಿ ಕೊಡ್ತೀನಿ ನೋಡ ಅಂದವ.
ತಿನ್ಸಿ.
ಹಾ ನೋಡ್ರಿ ಹೆಂಗದ, ಏನೋ ನನ್ನ ಡಿಗ್ಗಿ ನೋಡ್ರಿ ಇವು.
ಹಾ ಹಾ. ಹೌದು ಹೌದು.
ನೀ ಕೊಡ್ತೀನಿ ಅಂದ್ರೆ ಒಂದ್ ತಿನ್ಸಿ ಕೊಡ್ತೀನಿ ನೋಡಂದ.
ಅಂದೆ ಅನ್ನತಾನ ಬಂಗಾರ ಅಂಗಡಿ ಅವ.
ಅವ ಅಂದ, ನಾ ದೋನ್ಸೆಗೆ ತಗೊಂಡಿದ್ದ 100 ಬಂದು ಹತ್ತಿ ಯಾಕಿರಲ್ ತಗೊಂಡ.
ಮತ್ತ ಅವ್ರ ವ್ಯಾಪಾರಿ ಯಾರು 100 ಹತ್ತಿ ಬಂದ್ರು ಕೊಡವ್ರಿ.
300 ರೂಪಾಯಿಗೆ ಮಾರ್ಕೊಂಡಿವ.
ಹೌದು.
300 ರೂಪಾಯಿಗೆ ಮಾರ್ಕೊಂಡು ಅವ
ಆ 300 ರೂಪಾಯಿ ತೊಗೊಂಡು ಹೊಂಟವ.
ಇವ ಹೊಂಟ. ಅವ ಕೈಯಾಗ ತಗೊಂಡು ಬಹಳ ಆನಂದ ಐತ್ರಿ ಅವನಿಗೆ.
ಆ ರತ್ನದ ವ್ಯಾಪಾರಿಗೆ
ಆನಂದ ಆಗಿ ಕೈಯಾಗ ತಗೊಂಡು ವಿಚಾರ ಮಾಡ್ತಾನ, 300 ರೂಪಾಯಿಗೆ 1 ಕೋಟಿ ಮಾಲ ನನಗೆ ಸಿಕ್ತು, ನನ್ನ ಭಾಗ್ಯ ತೆರೀತು ಅಂದ ಮನಸ್ಸಿನೊಳಗೆ.
ಏನತ್ತಾನ ಮನಸ್ಸಿನಾಗ, ಹೌದು ಹೌದು. ಹೆಂಗ ಹಾಕದ ಮಂಟನ?
ಹಂಗ ಹಾಕಿದ ಹೇಳಿ ಕೈಯಾಗ ತೊಗೊಂಡ್ ತೊಗೊಂಡು ಹಾರಿಸಿ ಹಾರಿಸಿ ನಗಮುಖ ಮಾಡಿ ಕೈಯಾಗ ತೊಗೊಂಡಿದ, ಕೈಯಾಂದ ಜಾರಿ ನೆಲಕ್ಕೆ ಬಿದ್ದು ಬಿಡ್ತಾವ.
ಆ ರತ್ನದ ಹಳ್ಳ
ರತ್ನದ ಹಳ್ಳ ಕೈಯಾಂದ ಜಾರಿ ನೆಲಕ್ಕೆ ಬಿತ್ತು, 101 ಚೂರಾಗಿ ಒಡೆದು ಬಿಡ್ತದ.
ಮಿಂಚಲಕತ್ತ ಕಡಿ ಕಡೆ ಎಲ್ಲ.
ತುಂಬಾ ಬಿದ್ದು ಒಡೆದು ಮಿಂಚ್ಲಕತ್ತು. ಅವಾಗ ಹಣಿ ಹಣಿ ಬಡ್ಕೊಳಕತ್ತವ.
ಆ ರತ್ನದ ವ್ಯಾಪಾರಿ
ಇಂಥ ಕಿಮ್ಮತ್ತಿನ ಮಾಲ ನನ್ನ ಕೈಯಾಗ ಸಿಕ್ಕಿತ್ತು, ಏನು ಮೋಸ ಐತದಗದ.
ಹಾ ಹಾ ಹಾ. 20 ವರ್ಷ ಐತಿ ವ್ಯಾಪಾರ ಮಾಡ್ತೀನಿ,
20 ವರ್ಷ ಐತಿ ವ್ಯಾಪಾರ ಮಾಡ್ತೀನಿ, ನನ್ನ ಕೈ ಒಳಗಿಂದ ಹಳ್ಳ ಒಂದು ಬಿದ್ದಿಲ್ಲ, ಇಟ್ಟು ಲುಸ್ಕಾನ್ ಮಾಡಿಲ್ಲ.
ಒಂದು ಇಟ್ಟು ನುಕ್ಸಾನ್ ಮಾಡಿಲ್ಲ.
ಈ ಹಳ್ಳ ನನ್ನ ಕೈ ಒಳಗೆ 1 ಕೋಟಿ ರೂಪಾಯಿ ಮಾಲ ಸಿಕ್ಕಿತ್ತು, ಏನು ಮೋಸ ಆಯ್ತು, ಯಾಕ ಕೈ ಅಂದ್ ಬಿದ್ದಿ ಅಂತ ಹೇಳಿ ಹಳ್ಳಿಗೆ ಕೇಳ್ದ.
ಆ ರತ್ನದ ಹಳ್ಳಿಗೆ ಕೇಳ್ತಾನ ರತ್ನದ ವ್ಯಾಪಾರಿ.
ವ್ಯಾಪಾರಿ ಹಳ್ಳಿಗೆ ಕೇಳ್ದ, ಏನು ನನಗೆ ಲಾಭ ಆಗಿತ್ತು,
ಏನು ಮೋಸ ಮಾಡಿದಿ, ನನ್ನ ಕೈಯಿಂದ ಯಾಕೆ ಬಿದ್ದಿ?
ಅತ್ತ ಕೇಳದ ಬಳಕ ಹಳ್ಳತ್ತತ್ತ, ಇಲ್ಲೋ ಏನೋ ತಿಳಿಲಾರ್ದಕ್ಕೆ ನನ್ನ ಕಿಮ್ಮತ್ತ ಕುರಿಕಾಯಿ ಅವನಿಗೆ ಗೊತ್ತಿಲ್ಲ.
ಹಾ ನಾ ಕುರಿಕಾಯವನ ಕೈಯಾಗ ಸಿಕ್ಕಿದ ಮೊದಲ.
ಅವನಿಗೆ ನನ್ನ ಕಿಮ್ಮತ್ತು ಗೊತ್ತಿಲ್ಲ. ಕಿರಾಣಿ ಅಂಗಡಿ ಅವನಿಗೆ ಮಾರ್ಯಾನವ.
ಬರೇ 1 ಕಿಲೋ ಅಕ್ಕಿಗೆ.
ಅವನಿಗೆ ನನ್ನ ಕಿಮ್ಮತ್ತು ಗೊತ್ತಿಲ್ಲ.
ಅವನ ಮ್ಯಾಲೆ ಸಿಟ್ಟಿಲ್ಲ ನಂದು.
ಅವನ ಮ್ಯಾಗ ಸಿಟ್ಟಿಲ್ಲ. ಬಂಗಾರ ದುಕಾನ್ದ ಅವನಿಗೆ ಮಾರ್ಯಾರ.
ಇವ ಕಿರಾಣಿ ಅಂಗಡಿ ಅವ್ನ್ ತಂದು ಬಂಗಾರ ಅಂಗಡಿ ಅವನಿಗೆ ಮಾರ್ಯಾನ.
200 ಅವನ ಮ್ಯಾಗೂ ನನ್ನ ಸಿಟ್ಟಿಲ್ಲ.
ಯಾಕಂದ್ರೆ ನನ್ನ ಕಿಮ್ಮತ್ ಅವ್ರಿಗೆ ಗೊತ್ತಿಲ್ಲ.
ಅವ ತಂದು ನಿನ್ನ ಕೈಯಾಗ ಕೊಟ್ಟಾನ.
300 ರೂಪಾಯಿಗೆ.
300 ರೂಪಾಯಿಗೆ ನೀ
ಆ ಬಂಗಾರ ಅಂಗಡಿ ಅವನ ಮೇಲೂ ನಂದು ಸಿಟ್ಟಿಲ್ಲ. ಅವನಿಗೆ ನನ್ನ ಕಿಮ್ಮತ್ ಗೊತ್ತಿಲ್ಲ.
ನನ್ನ ಕಿಮ್ಮತ್ ನಿನಗೆ ಗೊತ್ತದಲ್ಲೋ.
ದಿನ ಇದೇ ವ್ಯಾಪಾರ ಮಾಡ್ತೀನಿ ಅಂದೆ.
ನೋಡ್ರಿ, ಆ ಮುತ್ತಿನ ರತ್ನದ ವ್ಯಾಪಾರಿಗೆ ಕೇಳ್ತದ ಮುತ್ತ
ರತ್ನದ ಹಳ್ಳ.
ನನ್ನ ಕಿಮ್ಮತ್ ನಿನಗೆ ಗೊತ್ತಿದ್ದು ನನಗ 300 ರೂಪಾಯಿದ ಕಿಮ್ಮತ್ತಿಗೇಡಿ ಮಾಡ್ದೆಲ್ಲೋ ಕುಲಿಗೇಡಿ.
ಕೋಟಿ ರೂಪಾಯಿ ಕಿಮ್ಮತ್ತಿನ ಲಕ್ಕಾಗಿ.
ನನಗ 300 ರೂಪಾಯಿದು ಮಾಡಿದ ಕಿಮ್ಮತ್ತ, 300 ರೂಪಾಯಿ ಕಿಮ್ಮತ್ತು ಮಾಡಿದಿ. ನಿನ್ನಂತ ನಾಲಾಯಕನ ಕೈಯಾಗಿರಬಾರ್ದು ಅಂತ ಹೇಳಿ ನನ್ನ ಶರೀರ ಕಳ್ಕೊಂಡಿನು, ನೆಲಕ್ಕೆ ಬಿದ್ದು. ಅದಕ್ಕೆ ನಿನ್ನ ಕೈಯಾಗ ನಿಂತಿಲ್ಲ ಅಂತ.
ಹೌದು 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 ಹೌದು.
ಹರಿ.
ಹೌದಲ್ಲ.
ಅದಕ್ಕೆ ಮಹಾತ್ಮರು ಹೇಳ್ತಾರ.
ಏನಂತ?
ಇದು ಬರೇ ಕತಿ ಅಂತ ತಿಳಿಬ್ಯಾಡ್ರಿ.
ದ್ರಷ್ಟಾಂತ ಅಂತ ಹೇಳಿ ತಿಳಿಬ್ಯಾಡ್ರಿ.
ತಿಳಿಬ್ಯಾಡ್ರಿ. ಇದು ನಮಗ ಒಮ್ಮೆ ಪರಸಂಗ ಬರ್ತದ.
ಅದ ಹೆಂಗ್ರಿ ಅದು?
ಯಾವಾದೇ ವಸ್ತು ನೀ ತಗೋಬೇಕಾದ್ರ ಅದು ಕಿಮ್ಮತ್ತು ಕಟ್ಟಿ ತಗೋ.
ಹೌದಲ್ಲ.
ಒಬ್ಬ ಗೊತ್ತಿಲ್ಲಾರ್ದ ಅವ ಬಂದು ನಿನ್ನ ಕೈಯಾಗ ಸಿಕ್ಕಿತ್ತಂದ್ರ ಮೋಸ ಮಾಡಬೇಡ.
ಕಿಮ್ಮತ್ ಗೇಡಿ ಮಾಡಬೇಡ್ರಿ.
ಆ ವಸ್ತುಕ್ಕೆ ಕಿಮ್ಮತ್ ಗಾಡಿ ಮಾಡಬೇಡ. ಅದಕ್ಕೆ ಕಿವಿಗೆ ಕೋಡಿಗೆ ಅಂತಿರ್ಬೇಕು, ಅಟ್ಟೆ ಲಾಭ ನಿನಗಿರ್ಬೇಕು.
ಹೌದ್ ಹೌದಲ್ಲ.
ಅಂದರೆ ಅದು ವಸ್ತು ನಿನ್ನ ಹೆಂಡ್ರು ನಿನ್ನ ಮಕ್ಕಳಿಗೆ ನಿನ್ನ ಹೆಂಡ್ರ ಮಕ್ಕಳಿಗೆ ಆನಂದ ಕೊಡ್ತದ ಆ ವಸ್ತು.
ಆನಂದ ಕೊಡ್ತದ.
ಇನ್ನೊಬ್ರಿಗೆ ಮಂಟ್ ಹಾಕಿ ಇನ್ನೊಬ್ರಿಗೆ ಮಲು ಹಾಕಿ 10 ಪಟ್ಟು ಗಳಿಸ್ಬೇಕಂತ ಮಾಡಿದೆ ಅಂದ್ರೆ ನೀ ಇರುವುದಾಗ ನಿನಗ ಏನ್ ಮಾಡ್ತದ?
ತಗೊಂಡಿ ಅಂದ್ರೆ ನಿನಗೆ ಯಾವ ಮಂಟ ಹಾಕ್ತದೆ, ಬಿಡುದಿಲ್ಲ ಅದು.
ನಿನಗ ಅದೇ ವಸ್ತು ನಿನಗ ಮಂಟ ಹಾಕಿ ಹೋಗ್ತದೆ.
ಮೋಸ ಮಾಡ್ತದೆ.
ಹಂಗ ಇಲ್ಲಿ ಏನ್ ಹೇಳುದದ, ವಿಷಯಗಳನ್ನ ಹಿಡಿದ ಬಳಕ ಆ ವಿಷಯದ ಕಿಮ್ಮತ್ತು ಗೊತ್ತಾಗಬೇಕು.
ಅದ್ರ ಕಿಮ್ಮತ್ತ. ಹೌದಲ್ಲ.
ಹೌದಿಲ್ರಿ?
ಹೌದು.
ಕಿಮ್ಮತ್ತು ಗೊತ್ತಾಯ್ತಂದ್ರೆ ವಿಷಯ ಬೆಳೆಸ್ಲಕ್ಕ ಬರ್ತದ.
ಹೌದು.
ಕುಸ್ತಿ ಹಿಡಿಸ್ಬೇಕಾಗ್ಯದ. ಹಳ್ಳ್ಯಾಗ ಕುಸ್ತಿ ಹಿಡಿಸ್ತಾರ.
ಹಿಡಿಸ್ತಾರಲ್ಲ ಕುಸ್ತಿ.
ಈ ಕಾಡಿದ ಒಂದ್ ಪೈಲ್ವಾನ್ ಎಬ್ಬಿಸ್ತಾನ, ಲಕ್ಷ ರೂಪಾಯಿ ಆತಾನ. ಈ ಕಾಡಿ ಒಬ್ಬ ಪೈಲ್ವಾನ್ ಬಂದು ಕೈ ಹಿಡಿತಾನ.
ಇಬ್ಬರಿಕಿಬ್ರು ಕೈ ಕೈ ಹಿಡಿದು
ಕೂಡಿಸಿ ಇಬ್ರಿಗೆ ಕುಸ್ತಿ ಹಚ್ಬೇಕಾಗ್ತದ.
ಹೌದು, ಬಂದ್ರೆ ಗಡಿಗಳು ಲಾಂಗ್ ಹಾಕೊಂಡು ಫಳ್ಯಾಗ.
ಹೌದಿಲ್ರಿ? ಅವ್ರಿಗೆ ಜೀವ ಹೊಡ್ಲಕ್ಕೆ ಅನ್ನೋದು ಅವ ಅವ ಕೈ ಹಿಡಿತಾರ, ಲಕ್ಷ ರೂಪಾಯಿ ಠರಾವ್ ಮಾಡಿ ಹಚ್ಚಾರ.
ಇಲ್ಲ.
ಅವನಿಗೆ ಜೀವ ಹೊಡ್ಲಕ್ಕ, ಅವನಿಗೆ ಜೀವ ಹೊಡ್ಲಿಕ್ಕೇನು ಇಲ್ಲ. ಇಬ್ಬರದು ತಾಕತ್ ತೋರಿಸಿ ಗೆದಿದದ ಬರೀ ಅಲ್ಲಿ.
ಅವನ ಮ್ಯಾಲೆ ಜಯ ಸಾಧಿಸುದದ.
ಗೆದಿದದ, ಜೀವ ಹೊಡುದಿಲ್ಲ ಅಲ್ಲಿ.
ಇಲ್ಲ ಇಲ್ಲ ಇಲ್ಲ.
ಹೌದಲ್ರಿ?
ಹೌದು.
ಗೆದಿದದ. ಹಂಗ ವಿಷಯ ಅಲ್ಲಿ ರಾಮ ಇರಬಹುದು, ರಾವಣ ಇರಬಹುದು.
ಯಾರು ಗೆದಿತಾರ?
ಅಲ್ಲಿ ಗೆದಿದದ.
ಹೌದು.
ವಿಷಯ ಗೆದಿದದ.
ಹೌದು.
ನೀ ಪರಮಾತ್ಮನ ಅವತಾರ ತೊಟ್ಟಿದಿ.
ತೊಟ್ಟಿದಿ.
ನೀವೊಬ್ಬ ಪರಮಾತ್ಮ ಇದ್ದಿ.
ಹಾ ಹಾ.
ರಾವಣ ಇವ 10 ತೆಲಿಯವ.
ಹೌದಲ್ಲ?
ಹೌದಿಲ್ರಿ?
ಹೌದಲ್ರಿ.
ನೀ ಭಗವಂತಿದ್ದಿ.
ಹೌದು.
ನಿಮಗೊಂದು ಮಾತು ಕೇಳ್ತಾ.
ಕೇಳ್ರಲ್ಲ.
ದೇವರು.
ಹಾ ಹಾ ಯಾರಿಗೆ?
ಸತ್ಯಪ್ಪ ಮಾಸ್ತರ, ಧ್ಯೇಯ ಅಂದ್ರ ಧ್ಯೇಯ ಇಲ್ಲ,
ವ ಅಂದ್ರ ವರ್ಣ ಇಲ್ಲ, ರು ಅಂದ್ರ ರೂಪವಿಲ್ಲ.
ಅವನಿಗೆ ದೇವರು ಅಂದಾರ.
ಹೌದು.
ಅವ ನಿರ್ಗುಣ ಪರಮಾತ್ಮ ಅದಾನ.
ಚೈತನ್ಯ ಶುದ್ಧದಾನ.
ಶುದ್ಧ ಚೈತನ್ಯ. ಚೈತನ್ಯ ಅಂದ್ರೆ ಏನು? ಕಾಣಿಸಲಾರದು.
ಹೌದು.
ಕಾಣಿಸಲಾರದು ಸದಾ ಅದ.
ಹೌದು.
ಕಾಣಿಸ್ತದಂದ್ರ ಒಂದು ದಿನ ಧ್ಯೇಯ ಬಿಡ್ತದ. ನೀ ಅಂತ ಕಾಣಿಸಲಾರ್ದಂತ ಪರಮಾತ್ಮ ನೀ ಇದ್ದು ರಾವಣನ ಕೂಡ ಖಾಂದಾಡ್ಲಕ್ಕ ನರಜನ್ಮ ತೊಟ್ಟ ಯಾಕೆ ಬಂದಿ ಅನ್ನೋದು ಮೊದಲೇ ಇದೇ ಬಿಡಿಸು.
ಹಾ, ನರದೇಹ.
ರಾಮಾಯಣ ಬಿಡಿಸಗತಿ ಮುಂದೆ.
ಹೌದು ಹೌದು.
ನೀ ನರಜನ್ಮ ತೊಟ್ಟು ರಾವಣನ ಕೂಡ ಖಾಂದಾಡ್ಲಕ್ಕ ಬಂದಿದಿ.
ಯಾಕ?
ಯಾಕೆ ಬಂದಿದಿ?
ಶುದ್ಧ ಚೈತನ್ಯ ನೀ ಇರ್ಲಕ್ಕಾಗಿ,
ಶುದ್ಧ ಚೈತನ್ಯ ನೀ ಇದ್ದಿ.
ಆತ್ಮರಾಮ ಪರಮಾತ್ಮನೇ ನೀವಿರ್ಲಕ್ಕಾಗಿ ನರಮಾನವ ದೇಹ ತೊಟ್ಟು ಒಬ್ಬ ರಾವಣನ ಕೂಡ ಯುದ್ಧ ಮಾಡ್ಲಕ್ಕತ್ತಿದ್ರಪ್ಪ ಅಂದ್ರ ಅಂತ ಪ್ರಸಂಗ ಯಾಕೆ ಬತ್ ನಿಮಗ?
ನಿನಗ ನರಮಾನವ ಜನ್ಮ ಯಾಕೆ ಬತ್ತು?
ಅದು ಒಂದು ಜನ್ಮ ಅಲ್ಲ,
10 ಜನ್ಮ ತೊಟ್ಟಿದಿ.
ಒಂದಲ್ಲ ಬರೇ.
ಸತ್ಯಪ್ಪ ಮಾಸ್ತರ, ರಾವಣ ಮೂರೇ ಜನ್ಮ ತೊಟ್ಟಾನ.
ಯಾರಿವರು ಮೊದಲ?
ಯಾಕ್ರಿ ಮೂರೇ ಜನ್ಮದಾಗ ಮುಕ್ತಾಗ್ಯ ನೀವ?
ಮೊಟ್ಟ ಮೊದಲಿಗೆ ವೈಕುಂಠದ ದ್ವಾರಪಾಲಕರಿವರು ಜಯ ಮತ್ತು ವಿಜಯ.
ಹೌದು.
ಸನತ್ ಕುಮಾರಗಳ ಶಾಪದಿಂದಾಗಿ ಇವರು ಮೂರು ಜನ್ಮ. ಪರಮಾತ್ಮ ಕೇಳ್ದ.
ಹೌದು.
ನಾವರೇ ಅವರು ಹಿಂಗ ಸಣ್ಣ ಮಕ್ಕಳು ಆಗ್ತಾರ, ದೊಡ್ಡದು ಆಗ್ತಾರ, ಗೊತ್ತಿಲ್ಲ ಅವರಲ್ಲಿ ಇಂಥ ಆತ್ಮಜ್ಞಾನದ ಅನ್ನೋದು. ನಾವು ಅಪಹಾಸ್ಯ ಮಾಡಿ ನಕ್ಕುದು ಖರೆ ಅದ.
ಹೌದು.
ಖರೆ ಸರ್ವತಾ ನಮ್ಮಿಂದ ತಪ್ಪಾಗ್ಯದ, ನಮಗ ಮನ್ನಿಸತ್ತಂದ್ರ ಅವರು ಯಾರು? ಜಯ ವಿಜಯ.
ಹೌದು.
ಅವಾಗ ಹೇಳ್ತಾರ, ಶಾಪ ಕೊಟ್ಟದಂದ ಬಳಕ ಸ್ವಲ್ಪ ಅದನ್ನ ತೀರಿಸ್ಬೇಕಾಗ್ತದ.
ತೀರಿಸ್ಬೇಕಾಗ್ತದ.
ಪುನಃ ಜನ್ಮ ನಮಗ ಬಂದು ಕೂಡ್ಬೇಕಾದ್ರೆ ಎರಡು ಹಾದಿ ತೋರಿಸದ ಪರಮಾತ್ಮ.
ಏನ್ ತೋರ್ಸದ?
ಭಕ್ತಿ ಮಾಡಿ ನಮಗ ಬಂದು ಕೂಡ್ಬೇಕಾದ್ರೆ 7 ಜನ್ಮ ಕೊಡ್ತಾ ನಿಮಗ.
7 ಜನ್ಮ.
ಭಕ್ತಿ ಮಾಡಿ ಭಕ್ತಿದಿಂದ ಪತಿಪೂರ್ಣ ಆಗಿ ನಮಗ ಕೂಡ್ಬೇಕಾದ್ರೆ 7 ಜನ್ಮ.
7 ಜನ್ಮ.
ಇಲ್ಲ ಅದ್ಯಾಕಾದಿತ್ತು, ನಾವು ಸದಾ ಕಾಲ ನಿನ್ನ ಸಮೀಪ ನಿನ್ನ ದ್ವಾರ ಬಾಗಿಲಕ್ಕ ಕಾವಲಿದ್ದವರು ಆದಟ್ಟು ದೌಡು ಕೂಡ್ತೇವು ಅಂತಂದ್ರೆ ಅಂದ್ರ ಹೌಂದ ಹೌಂದ ನಂಗ ವೈರಿಯಾಗಿ ನಮಗ 3 ಜನ್ಮ ಕಾಡ್ದ್ರಿ ಅಂದ್ರ ವಿಕೋ ತೆಗೀರಿ, ವಿಕೋ ಇಡ್ಬೇಡ್ರಿ. ಹೌದು ಹೌದ ನಂಗ 3 ಜನ್ಮ ವೈರಿಯಾಗಿ ಕಾಡ್ದೆ ಅಂದ್ರ ಮೂರನೇ ಜನ್ಮಕ್ ನಿನಗ ಮುಕ್ತಿ ಕೊಡ್ತಾ ಅಂತ ಹೇಳಿ ಪರಮಾತ್ಮ ಹೇಳ್ಯಾನ. ಆ ಕೊಟ್ಟ ಮಾತಿನ ಪ್ರಕಾರ ಯಾರು? ಹಿರಣ್ಯಾಕ್ಷ.
ವಕ್ರದಂತ ಶಿಶುಪಾಲ, ರಾವಣ ಮತ್ತು ಕುಂಭಕರ್ಣ ಇವರು ಮೂರು ಜನ್ಮ ತಾಳಿ ಮುಕ್ತರಾಗಿ ಹೋಗ್ಯಾರ.
ಹೌದು,
ಕೊಟ್ಟ ಮಾತಿನಂತೆ ನಡೆದಾರ.
ನಡ್ದಾರ.
ಮೂರು ಜನ್ಮದಾಗ ಮುಕ್ತ ಆಗ್ಯಾರ ಇವರು. 10 ಜನ್ಮ ನರಮಾನವ ದೇಹ ತೊಟ್ಟು, ಬರೇ ನರಮಾನವ ಅಟ್ಟೆ ಅಲ್ಲ, ಆವಿ ಹಂದಿ
ನೀ ಬಂದಿ ಎಲ್ಲ ಆಗ್ಯಾನ್ರಿ, ಹೇಳಬ್ಯಾಡ್ದು ಅಂತ ಎಲ್ಲ ಆಗ್ಯಾನವ.
ಇಂಥವೆಲ್ಲ ಅವತಾರ ತೊಟ್ಟಿರಿ ನೀವರೇ ಮ್ಯಾಲ ಪರಮಾತ್ಮ.
ಅಂದ ಬಳಕ ಮೂರೇ ಜನ್ಮ ತಗೊಂಡು ಜಯ ಸಾಧಿಸ್ಯ ನೀವ.
ಬರೇ ತಾ ಮುಕ್ತ ಆಗುದಲ್ರಿ, ಎಂತವ ರಾವಣ.
ಮತ್ತೊಂದು ಮಾಸ್ತರ, ಲಂಕಾ ಪಟ್ಟಣದೊಳಗ ಲಕ್ಷ ಲಕ್ಷ ಜನ ಇತ್ರಿ ನೋಡ್ರಿ.
ಹಾ,
ಅವ ಒಬ್ಬನೇ ಮೋಕ್ಷಕ್ಕೆ ಹೋಗುದಲ್ಲ, ನಾ ಮೂರನೇ ಜನ್ಮಕ್ಕೆ ಹೆಂಗಾದ್ರೆ ಮೋಕ್ಷಕ್ಕೆ ಹೋಗ್ತ,
ಹೆಂಗಿದ್ರು ಹೋಗ್ತಾನಲ್ಲ ಮೂರನೇ ಜನ್ಮಕ್ ಮುಕ್ತ. ನಾರದಾಗ ಹೋಗಿ ಕೇಳ್ತಾನೆ ಈ ಮಾತಾ.
ನಾ ಹೆಂಗಾದ್ರೆ ಹೋಗ್ತೀನು, ಮತ್ತಿನ್ನು ಹೆಂಗ ಮಾಡ್ಲಿ ಅಂದ ಬಳಕ ನೀ ಪರಮಾತ್ಮನ ಹೆಂಡತಿಗೆ ತಂದು ಅಶೋಕವನದಾಗಿಡು, ನೀನು ಲಂಕಾ ಪಟ್ಟಣದಾಗ ಎಷ್ಟು ಮಂದಿ ಅದಾರ ಎಲ್ಲಾರು ಮೋಕ್ಷಕ್ಕೆ ಹೋಗ್ತಾರ ನಾವು.
ಹೌದು ಹೌದು ಹೌದು.
ಹಂಗ ಮಾಡ್ದಂತ ಕೆಲಸ ರಾವಣ. ಇಲ್ಲಿ ನಿಮಗ
ಇನ್ನೊಬ್ರ ಸ್ವಾರ್ಥ ಕಾಲಾಗ ಅಲ್ಲ, ಸ್ವಾರ್ಥ ಕಾಲಾಗ ತಾಂತ್ರು ಹೆಂಗೂ ಮುಕ್ತಾಗವದಾನ. ಸುವರ್ಣ ಲಂಕ ಬಂಗಾರ ಲಂಕ ಆಗಬೇಕಾದ್ರ ಪ್ರಜೆಗಳ ಬಹಳಷ್ಟು ಪರಿಶ್ರಮ ಆಗ್ಯದ. ನಾಂತ್ರು ಹೆಂಗಿದ್ರು ಮುಕ್ತಿ ಆಗ್ತಲ್ಲ, ನನ್ನ ಲಂಕಾ ಪಟ್ಟಣದೊಳಗಿರ್ತಕ್ಕಂಥ ಪ್ರಜೆಗಳು ಮುಕ್ತ ಆಗ್ಬೇಕಾದ್ರ ನಾ ಹೆಂಗ್ ಮಾಡ್ಬೇಕಂತೇಳಿ ನಾರದ ಮಹರ್ಷಿಗಳಿಗೆ ಕೇಳ್ದಕ್ರ ಶ್ರೀರಾಮಚಂದ್ರ ಇಲ್ಲಿಗೆ ಬರುತ್ತಾನ, ಅವ್ರು ಮುಕ್ತ ಆಗಂಗಿಲ್ಲ ಅಂದ ಬಳಕ ರಾಮ್ ಹೆಂಗಾದ್ರ ಬರ್ತಾನ ಹೇಳಂದ್ರ ಅವ್ರು. ಹೇಳಂದ ಕೂಡಲೇ ಹೇಳ್ತಾನ ನಾರದ, ರಾಮನ ಮಡದಿ ಸೀತಾನ ತಂದು ಇಡು, ತಾನೇ ಬೆನ್ನು ಹತ್ತಿ ಬರ್ತಾನ, ಏಕಪತ್ನಿ ವ್ರತಾದಾನ ಬಂದಾನ ಅದರಂತೆ.
ಏನು ಅಲ್ಲಿಗೆ ಬರ್ತಾನ. ಅದಕ್ಕೆ ಅವ್ರಿಗೆ ಕೇಳುದು ಅದಕ್ಕೆ ನಮ್ಮ ಮಾಸ್ತರ್ಗ, 33 ಕೋಟಿ ದೇವತರು ಹೌದಿಲ್ರಿ?
ಯಾನತ್ತ? ಹೌದಲ್ಲ? ಹೌದು.
ಇವರು ಎಲ್ಲಾ ರಾವಣನ ಕಾಲಾಗ ಪ್ಯಾಟೂಣಿಗೆ ಆಗ್ಯಾರ.
ಹಾ,
ಮೆಟ್ಟ ಕಾಲಿಟ್ಟು ತುಳ್ದಾನವ ದಿನನಿತ್ಯ.
ದಿನನಿತ್ಯ. ಏ ಹಿಂಗಾದ್ರೆ ನಾವೊಂದು ಕೇಳ್ತಿದ್ರಾಗ, ನಾವೊಂದು ತುಸುನೆ ಕೇಳ್ತಾ, 33 ಕೋಟಿ ದೇವತೆಗಳಿಗೆ ರಾವಣ ದಿನನಿತ್ಯ ಪ್ಯಾಟುಣಿಗೆ ಮಾಡಿ ಮೆಟ್ಟಗಾಲಿಲೆ ತುಳ್ದಾನ ತಂದಿರಿ ನೀವು.
ಮತ್ ಕೇಳ್ತಿ ತುಳ್ದಾನ. ಹೌದು
ಸುಮ್ಮ ತುಳ್ದಾನ ಅಂದ್ರೆ ಹೆಂಗ? ಏಸ್ ದಿನ ರಾವಣನ ಕಾಲ್ ತೆಳಗ್ ಬಿದ್ದಿರಿ ಅನ್ನೋದು ಒಂದ್ ಜರ ಲೆಕ್ಕ ಸಂಖ್ಯೆ ಹೇಳ್ತಿದ್ರಿ, ಹೇಳಿಲ್ಲ ಅವರು.
ಹೇಳ್ತಾರಲ್ಲ,
ಮತ್ತೆ ಹೇಳಿ ಪುರಾಣ ಪಂಡಿತರದಾರ.
ತೆಳಗ್ ಬಿದ್ದು ಹೆಂಗ್ ಹೇಳ್ತಾರೋ, ಎದ್ದಿರ ಅಂದ್ರೆ ಹೇಳ್ತಿರೋರು.
ಇಲ್ಲ ಹೇಳ್ತಾರ್ರಿ ಮಹಾರಾಜ್ರ, ಹೇಳ್ತಾರ, ಅದೇನಿಲ್ಲ. ಎಷ್ಟು ದಿನ ರಾವಣನ ಕಾಲು ತೆಳಗ್ ಬಿದ್ದಿರಿ ನೀವು?
ಯಾಕೆ ಬಿದ್ರಿ? ಯಾಕ್ರಿ?
ಏನ್ ತಪ್ಪದ ನಾವು ಕೇಳುದು ವಿಷಯಕ್ಕೆ ತಕ್ಕಂತೆ.
ಒಬ್ಬ ದೇವರಲ್ರಿ, 33 ಕೋಟಿ ಸಾವಿರ ಅಲ್ಲ.
ಅವನು ಕಾಲಾಗ ಬಿದ್ದಾರತ್ತ. ಶೆಟ್ಟಿ ಸುದ್ನಿ ಅವನು ಕಾಲು ಒತ್ತಾಳತ್ರಿ.
ಓ ಅಟ್ಟೆ ಅನ್ಬಾಡ್ರಿ, ನವಗ್ರಹಗಳು ಅವನ ಮನೆಯೊಳಗೆ ದುಡ್ದಾವ, ಲಕ್ಷ್ಮೀ ದುಡ್ದಕ್ಕೆದಾಳ, ಬ್ರಹ್ಮ ದುಡ್ದಾವದಾನ, ಎಲ್ಲರೂ ಕೆಲಸ ಮಾಡ್ಯಾರ ಅವನ ಮನೆಯೊಳಗ.
ಶೆಟ್ಟಿವಿ
ಆಳಾಗಿ ಆಳಾಗಿ ದುಡ್ದಾರ, ಆಳಾಗಿ.
ಶೆಟ್ಟಿವಿ ಕಾಲು ಹತ್ತಿಳತ್ತ ಅವ್ರು ಆಳಾಗಿ ದುಡಿದ್ರು, ಈಕಿನೂ ಆಳೆ ಅಲ್ಲ.
ಹಾ, ಮತ್ತ ಆಳೆ.
ಕಾಲು ಒತ್ತದ್ ಬಿಟ್ಟು ಒಂದ್ ಧಾಮಿಂಟ್ ಹಾದಳತ್ರಿ.
ಶೆಟ್ಟಿವಿ
ಧಾಮಿಂಟ್ ಆಗಿ ಬಂದ್ರತ್ತ. ರಾವಣ ಕೇಳ್ದತ್ತ, ಕಾಲು ಒತ್ತದ್ ಬಿಟ್ಟು ಎಲ್ಲಿ ಹೋಗಿದೆ ಶೆಟ್ವಿ?
ಎಲ್ಲಿ ಹೋಗಿದಿ? ನಿನಗೊಂದು ಕೆಲಸ ಹಚ್ಚಿದ ಸುಮ್ ಮಾಡ್ಬೇಕಿಲ್ಲಿ.
ಅವಾಗ ಅಂದ್ರತ್ತ, ಒಂದ್ ಧಾಮಿಂಟ್ ಹೋಗಿದ್ರಿ, ಎಲ್ಲಿ ಹೋದಿ? ಅಲ್ಲಿ ಒಂದು ಕೂಸು ಹುಟ್ಟಿತ್ರಿ, ಅದ್ರ ಹಣಿಬಾರ್ ಬರಿಲಕ್ ಹೋಗಿನ ಅಂದ್ರತ್ತಿಕ್ಕಿ.
ಹಾ ಹಾ ಹಾ.
ಹಾ, ಎಲ್ಲಾರ ಹಣಿಬಾರ್ ಬರ್ಯಾಕಿ ನೀನೇ ಆನಂದವ ರಾವಣ.
ಹೌದೌದು.
ಐಂದ್ ನಾನೇ ಬರಿತೀನಿ ಅಂದಳಕ್ಕಿ. ಐಂದ್ ನಂದು
ನೀನೇ ಬರ್ದಿರ್ಬೇಕಲ್ಲ.
ಐಂದ್ ನಿಂದು ನಾನೇ ಬರ್ದಿದ್ದ ಅಂದವ. ಬರ್ದಿದೆ ಅಂದ್ರೆ ಯಾನ್ ಬರ್ದಿದಿ ಹೇಳೇ ಬಿಡು ಅಂದವ.
ಹೌದು ಹೌದು.
ರಾವಣ ಕೇಳತ್ತೇನೆ ಶೆಟ್ವಿಗೆ, ಯಾನ್ ಬರ್ದಿದ್ ಹೇಳು.
ಯಾನ್ ಬರ್ದಿದ್ ಹೇಳು.
ಅಕ್ಕಿ ಅಂದಳು, ಶೆಟ್ಟಿ ಬಹಳ ಬೆರಿಕಿದಳು.
ಹಾ.
ಬರಿಲಕ್ ಬರ್ತದ ಖರೆ, ಓದಲಕ್ ಬರಂಗಿಲ್ಲ ಅಂದಳ ಅಕ್ಕಿ.
ಓದಲಕ್ಕ ಏ ಎಷ್ಟು ಶಾಣೆ ರೀ.
ಓದಲಕ್ ಓದ್ತಾರ ಯಾರು?
ಯಾರು ಓದಲಕ್ಕ ಯಾರಿಗೆ ಬರ್ತದ?
ನಿನ್ನ ಮನ್ಯಾಗ ಬ್ರಹ್ಮದ ನೋಡು, ಉಪಾಧಿ ಕೆಲಸ ಮಾಡ್ತಾನ, ಅವನಿಗೆ ಹಚ್ಚಿ ಓದಿಸು.
ಉಪಾಧಿ ಕೆಲಸ ಮಾಡ್ಕೋತ ಓದಿಸು.
ಕರೆದ ಬ್ರಹ್ಮಗ, ಬಾರ ಬ್ರಹ್ಮ ಅಂದ.
ಏ, ಬಾರ ಇಲ್ಲಿ.
ನನ್ನ ಹಣಿಬಾರ್ದಾಗ ಶೆಟ್ಟಿ ಬರ್ದಾಳ, ಓದ್ ಹೇಳಿ ಅಂದ. ಬ್ರಹ್ಮ ಚತುರಿದ್ದ.
ಹೌದಲ್ಲ.
ಏನಂದವ?
ಹಾ.
ಎಲ್ಲಾ ಬರೋಬರಿ ಅದ್ರಿ ರಾಜ್ರ, ಓದಲಕ್ ಬರ್ತದ ಖರಿ, ಹೇಳಲಕ್ ಬರಲ್ಲ ಅಂದವ.
ಹಾ. ಇದು ನೋಡ್ರಿ, ಇಂಥ ದೇವತೆಗಳು ಇಟ್ಟು ಅಂಜಾರ ಅವನಿಗೆ.
ಹಿಟ್ಟಂಜಾರ, ನೀ ಹಿಡಿದಿದ್ದಿ ರಾಮನ ಪಾತ್ರ.
ಹಿಡಿಲಿಲ್ಲ, ಯಾರು ಬೇಡ
ಬ್ಯಾಡಂದಿಲ್ಲ. ನೀ ಯಾರದ ಕೈಯ ತೋಂಡು ಕೆಲಸ ಮಾಡ್ಕೊಂಡಿದ್ದು ಮೊದಲು ವಿಚಾರ ಮಾಡ್ಕೊಂಡ.
ಹೌದು ಹೌದು ಹೌದು.
ಬರೇ ಮಂಗ್ಯ ಸಾತ್ ಮಾಡಿಕೇಸಿಂದ ನಿನ್ನ ಹೆಂಡತಿಗೆ ತಂದು ಕೊಟ್ಟಾವ.
ಮಂಗ್ಯಗಳು.
ಬರೇ ಮಂಗ್ಯಾಗಳು. ಯಾಕ್ರಿ ಬರೇ ಮಂಗ್ಯಾಗಳು?
ಏ
ವಾನರ ದಂಡ.
ಹಾ.
ಎಲ್ಲಾ ಕೂಡಿ ನನ್ನ ನಿನ್ನ ಹೆಂಡತಿಗೆ ಸೋದ ಮಾಡ್ದು.
ನಿನಗ ಮಾಡೋದಾಗಿಲ್ಲ.
ನಿನಗೆ ಮಾಡುದಾಗಲಿಲ್ಲ.
ಮತ್ತ ಪರಮಾತ್ಮ ಮ್ಯಾಲ.
ಮತ್ ಪರಮಾತ್ಮ ಅತಿ. ಮತ್ತೊಂದು ಮಾತು ಕೇಳುದ ಬಹಳ ಇನ್ ಹಾಡುದದ.
ಹಾ ರೀ.
ಸತ್ಯಪ್ಪ ಮಾಸ್ತರ, ಲಂಕಾಪಟ್ಟಣಕ್ಕೆ ಹೋಗಬೇಕಾದ್ರೆ ಸೇತು ಬಂಧನ ಕಟ್ಟಬೇಕಾಯ್ತು.
ಹಾ. ಹೌದಲ್ಲ.
ಸೇತು ಬಂಧನ.
ಹೌದು.
ಆ ಎಳಗ ಪೂಜೆ ಅಂತ ಹೇಳಿ ಒಂದು ಮಾಡಿಸ್ತಾರಿ.
ಯಾನೇ ಮಾಡ್ಲಿ ಅದು ಅಟ್ಟೆ ಅಲ್ರಿ.
ನಿಮ್ಮ ಊರಾಗ ಒಂದು ಗುಡಿ ಪಾ ಹೊಡಿಬೇಕಾದ್ರೆ ಪೂಜೆ ಮಾಡ್ಬೇಕಲ್ಲ ನೀವು.
ಏಯ್ ತರ್ಸ್ಬೇಕಲ್ಲ ಸ್ವಾಮಿಗಳಿಗೆ, ಬ್ರಾಹ್ಮಣರಿಗೆ
ರೋಡ್ ಪೂಜೆ, ರೋಡ್ ಹಾಕ್ಬೇಕಾದ್ರೆ ಪೂಜೆ ಮಾಡ್ಬೇಕಲ್ಲ.
ಹೌದು.
ಹಂಗ ಲಂಕಾಪಟ್ಟಣಕ್ಕೆ ಹೋಗು ಎಳಗ ಆ ಸೇತುವೆ ಕಟ್ಟು ಎಳಗ ಯಾರಿಗ ಹಚ್ಚಿ ಪೂಜೆ ಮಾಡಿದಿನಿ?
ಹಾ ಹಾ ಹಾ.
ಯಾರಿಗೆ ಹಚ್ಚಿ ಪೂಜೆ ಮಾಡಿದಿನಿ?
ಅಲ್ಲಿ ಬ್ರಾಹ್ಮಣರು ಯಾರು ಬಂದಿರು ಪೂಜೆ ಮಾಡ್ಲಕತ್ತೀರಿ?
ಹಾ.
ಏ ಬರಬರಿ ಕೇಳೋಣಕಿ. ಯಾಕಂದ್ರ ಪರಮಾತ್ಮನ ನೀವು ಇರ್ಲಕ್ಕಾಗಿ ಪೂಜೆಗೊಬ್ಬರಿಗೆ ತಂದು ಹಚ್ಚಿ ಪೂಜೆ ಮಾಡಿಸಿರಿ, ಯಾರಿಗೆ ಹಚ್ಚಿ ಮಾಡಿಸಿರಿ?
ಹೇಳ್ತಾರೆ ಅವ್ರು.
ಹೇಳು ಸಂಬಂಧ ಕೇಳ.
ಎಷ್ಟು ದಿನ ಕಾಲು ಬಡ್ಡ್ಯಾಗ ಬಿದ್ದರು, ಯಾರಿಗೆ ಹಚ್ಚಿ ಪೂಜೆ ಮಾಡಿದ್ರು?
ಇದೆಟ್ಟೆ ಇರ್ಲಿ ಈ ಸಲ, ಮುಂದಿನ ಸಲ ಮತ್ತೆ ಹೋಗ್ಲಿ.
ಬಹಳ ಉದ್ದ ಬೇಡ, ತೋಡೆ ತೋಡೆ ಜನ ಕೇಳಿ.
ಹೌದು.
ಅದಕ್ಕೆ ಇರ್ಲಿ. ಅದಕ್ಕೆ ಯಾವ ರೀತಿಯಿಂದ ನನ್ನ ಹಾಲು ಮತದಲ್ಲಿ ಯೋಗಿನಾದಮ ಸಿದ್ಧ 1700 ಸಿದ್ಧರು ಹುಟ್ಟಿದ್ರು ಜಗತ್ತದೊಳಗ.
ಹಾ ಹಾ
ಮೂಲಿ ಮೂಲಿಗೆ ಸಿದ್ಧಟಿಗೆ ಬೆಳೀತು. 21 ಮಂದಿ ಧರ್ಮರೊಳಗ ಹಿಂಡ ಸಿದ್ಧರಲ್ಲಿ ಪುಂಡ ಸಿದ್ಧ ನನ್ನ ಈರ್ ಮಲಕಾರ ಸಿದ್ಧ ಜನಿಸಿ ಬಂದ. ಎಲ್ಲಿ?
ಎಲ್ಲಿ?
ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕು ನನ್ನ ಗುರುಮನಿಯನ್ನಂತ ಸ್ಥಾನ ಬಿವ್ರಿಗೆಯಲ್ಲಿ.
ಹೌದು ಹೌದು ಹೌದು.
ಕನಬಾಯಿ ಹಡದಕ್ಕಿ, ಕೊಂತುಬಾಯಿ ಪಡದಕ್ಕಿ.
ಹಾ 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 ಹೌದಲ್ರಿ.
ಹೌದಲ್ರಿ? ಬೋರಿ ಹಳ್ಳಕ್ಕೆ ನೀರಿಗೆ ಹೋದಳು ಕನಬಾಯಿ, ಹೊಳ್ಳಿ ಬರಾಟಿಗೆ ತೊಟ್ಟಿಲದೊಳಗ ಕೂಸು ಇಲ್ಲ.
ಹಾ, 13 ದಿನಕ್ಕೆ ತೊಟ್ಲಂದ ಗಪ್ಪಾಗ್ಯದ.
13 ದಿವಸಕ್ಕ ಕೂಸುಗಪ್ಪಾಗಿ ಅದು ಓಣಿ ಓಣಿ ತಿರುಗುತ್ತಾಳಕ್ಕಿ ದುಃಖ ಮಾಡ್ಕೊ.
ಯಾರು ಒಯ್ದಾರ ನೋಡ್ರಿ.
ನನ್ನ ಕೂಸಿಗೆ ಯಾರು ಒಯ್ದಾರ, ಯಾರು ನೋಡ್ಯಾರ, ಎಲ್ಲಿದ್ದೆ ಅಂತ ಹೇಳಿ ಮದಗೊಂಡಗ ಓದಾರ್ತಾಳ.
ಹೌದು ಹೌದು, ಹೆಂಗ್ ಓದಿರ್ತಾಳ?
ಅನಂತದ ಒಂದು ನಾಲ್ಕು ನುಡಿ ಚಾಲ ಹಾಡಿ ಸಕಲಾದ್ರಿ ಪಾಳಿ ಹೋಗ್ತಾಳ.
ಆಗ್ಲಿ ಆಗ್ಲಿ.
ಹಲೋ.